ಜನವರಿ 9ರಿಂದ 11ರವರೆಗೆ ದಕ್ಷಿಣ ಡೈರಿ ಶೃಂಗಸಭೆ- ಪ್ರಾದೇಶಿಕ ಸಮ್ಮೇಳನ. ದಕ್ಷಿಣ ವಲಯ ಭಾರತೀಯ ಡೈರಿ ಅಸೋಸಿಯೇಷನ್ನ ನಿಮ್ಹಾನ್ಸ್ ಕನ್ವೆನ್ಷನ್ ಸೆಂಟರ್‌ನಲ್ಲಿ 2025ರ ಜನವರಿ 9ರಿಂದ 11ರವರೆಗೆ ಚೊಚ್ಚಲ ಪ್ರಾದೇಶಿಕ ಸಮ್ಮೇಳನ -ದಕ್ಷಿಣ ಡೈರಿ ಶೃಂಗಸಭೆ 2025 ಅನ್ನು ಆಯೋಜಿಸಲಾಗಿದೆ ಎಂದು ಭಾರತೀಯ ಡೈರಿ ಅಸೋಸಿಯೇಶನ್ ಅಧ್ಯಕ್ಷ ಡಾ.ಸತೀಶ್ ಕುಲಕರ್ಣಿ, ಸಂಘಟನಾ ಕಾರ್ಯದರ್ಶಿ ರಾಮಚಂದ್ರ ಕೆ.ಎಸ್ ತಿಳಿಸಿದರು.
ಇವತ್ತು ದಕ್ಷಿಣ ರಾಜ್ಯಗಳ ಡೈರಿ ಸಮ್ಮೇಳನ ಅಂತ ಒಂದು ಸಮ್ಮೇಳನ ಕಾರ್ಯಕ್ರಮವನ್ನ ಇಂಡಿಯನ್ ಡೈರಿ ಅಸೋಸಿಯೇಷನ್ ವತಿಯಿಂದ ಮತ್ತು ಸದರನ್ ದಕ್ಷಿಣ ರಾಜ್ಯಗಳ ಒಕ್ಕೂಟದ ವತಿಯಿಂದ ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ಏನು ನಾವು ಹೈನುಗಾರರನ್ನ ಮತ್ತು ರಾಜ್ಯದ ರೈತರನ್ನ ಆರ್ಥಿಕವಾಗಿ ಸದೃಢಗೊಳಿಸುವಂತ ಕೆಲಸವನ್ನ ಮತ್ತೆ ಬಲಶಾಲಿಗಳನ್ನಾಗಿ ಮಾಡಬೇಕು ಅಂತ ಹೇಳಿ, ಹೈನುಗಾರಿಕೆಯನ್ನ ನಂಬ್ಕೊಂಡು ಜೀವನ ನಿರ್ವಹಣೆ ಮಾಡುವ ಎಲ್ಲ ರೈತರಿಗೆ ಇದು ಉಪಯುಕ್ತ ಆಗಬೇಕು. ಇಲ್ಲಿ ಹೊಸ ಹೊಸ ಪ್ರಯೋಗಗಳನ್ನ ಹೊಸ ಹೊಸ ವಿಧಾನಗಳಲ್ಲಿ ಹೇಗೆ ನಾವು ಡೈರಿ ಫಾರ್ಮಿಂಗ್ ಮಾಡ್ಬೋದು. ಡೈರಿ ಫಾರ್ಮಿಂಗ್ ಅಂತಂದ್ರೆ ಕೇವಲ ಆರ್ಥಿಕವಾಗಿ ಮುಗ್ಗಟ್ಟಿಗೆ ಸಿಗುವಂತ ಬಿಸ್ನೆಸ್ ಆಗಬಾರ್ದು. ಅದರಿಂದನೂ ಕೂಡ, ಡೈರಿ ಫಾರ್ಮಿಂಗ್ ಮಾಡೋದ್ರಿಂದನೂ ಕೂಡ ಎಲ್ಲ ರೈತರು ಆರ್ಥಿಕವಾಗಿ ಸಬಲರಾಗ್ಬೋದು ಮತ್ತು ದೇಶದ ಆರ್ಥಿಕ ಹಿತದೃಷ್ಟಿಯಿಂದ ಅವ್ರದ್ದು ಕೂಡ ಕಾಂಟ್ರಿಬ್ಯೂಷನ್ ಅನ್ನು ಹೆಚ್ಚುವರಿಯಾಗಿ ಹೆಚ್ಚಿನ ಮಟ್ಟದಲ್ಲಿ ಕೊಡ್ಲಿಕ್ಕೆ ಅವಕಾಶ ಇರಬೇಕು ಅಂತ ಹೇಳಿ ಪ್ರತಿ ವರ್ಷ ಒಂದೊಂದು ರಾಜ್ಯಗಳಲ್ಲಿ ಅವರು ಸಮ್ಮೇಳನವನ್ನ ಮಾಡ್ತಾರೆ. ಈ ವರ್ಷ ನಮ್ಮ ದಕ್ಷಿಣ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಈ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ರು. ಹಾಗಾಗಿ ನಾವೆಲ್ಲರೂ ಕೂಡ ಕರ್ನಾಟಕ ಹಾಲು ಮಹಾಮಂಡಳದ ವತಿಯಿಂದ ಏನ್ ಕೆಎಂಎಫ್ ನಂದಿನಿ ಬ್ರಾಂಡ್ ಇದೆ, ಈ ಬ್ರಾಂಡ್ ಇಮೇಜ್ ಅನ್ನು ಹೆಚ್ಚು ಮಾಡುವಂತ ನಿಟ್ಟಲ್ಲಿ ನಮ್ಮ ಎಲ್ಲ ರಾಜ್ಯದ ಎಲ್ಲ ಒಕ್ಕೂಟಗಳು ಮತ್ತು ಕೆಎಂಎಫ್ ವತಿಯಿಂದ ನಾವು ಅವರಿಗೆ ಸಹಕರಿಸಿದ್ವಿ ಮತ್ತು ಕೂಡ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ದೀವಿ. ಕಾರಣ ಇಷ್ಟೇ, ಜಿಲ್ಲಾ ಒಕ್ಕೂಟಗಳಲ್ಲೂ ಕೂಡ ಇದರ ಉಪಯುಕ್ತತೆಯನ್ನು ಪಡ್ಕೊಬೇಕು ಮತ್ತು ಆ ಒಕ್ಕೂಟಗಳಲ್ಲೂ ಕೂಡ ಏನು ಹೊಸ ಹೊಸ ಪ್ರಯೋಗಗಳಿದೆ, ಹೊಸ ಹೊಸದಾಗಿ ನಾವೇನ್ ಮಾಡ್ಬೋದು, ಡೈರಿ ಫಾರ್ಮಿಂಗ್ ಅಲ್ಲಿ ಇನೋವೇಟಿವ್ ಆಗಿ ಏನ್ ಮಾಡ್ಬೋದು, ಉತ್ಪನ್ನಗಳಾಗ್ಬೋದು ಮತ್ತು ಹೈನುಗಾರಿಕೆ ಆಗ್ಬೋದು, ಇದನ್ನ ಹೆಚ್ಚಿಸುವಂತ ಮಟ್ಟದಲ್ಲಿ ಎಲ್ರಿಗೂ ತರಬೇತಿ ಸಿಗ್ಬೇಕು. ಮತ್ತು ಇಂತಹ ಸಮ್ಮೇಳನಗಳಲ್ಲಿ ಭಾಗವಹಿಸೋದ್ರಿಂದ ಇಲ್ಲಿ ವಸ್ತು ಪ್ರದರ್ಶನ ಕೂಡ ಇದೆ. ಸೊ ಆ ವಸ್ತು ಪ್ರದರ್ಶನವನ್ನ ನೋಡೋದ್ರಿಂದನೂ ಕೂಡ ಎಲ್ಲರೂ ಅವರು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನ ಪಡ್ಕೊಳ್ಳಿ ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ.
ಸೊ ಟೋಟಲ್ ಎಷ್ಟು ಡೈರಿ ಇರೋರು ಭಾಗವಹಿಸಿದ್ರು? ಯಾರ್ಯಾರು?
ನಮ್ಮಲ್ಲಿ 15 ಒಕ್ಕೂಟಗಳಿದೆ. 15 ಒಕ್ಕೂಟಗಳಿಂದಲೂ ಕೂಡ ಅಧ್ಯಕ್ಷಗಳು ಬಂದಿದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರು ಬಂದಿದ್ದಾರೆ ಮತ್ತೆ ನಿರ್ದೇಶಕರುಗಳು ಕೂಡ ಬಂದಿದ್ದಾರೆ. ಕೆಲವರು ಸಿಬ್ಬಂದಿಗಳನ್ನು ಕೂಡ ನಾವು ಡಿಪ್ಲಾಯ್ ಮಾಡಿದ್ವಿ. ಕಾರಣ ಇಷ್ಟೇ, ಇದು ಸಮ್ಮೇಳನ ಯಶಸ್ವಿ ಆಗಬೇಕು, ಜೊತೆಗೆ ಈ ಸಮ್ಮೇಳನದಿಂದ ಉಪಯೋಗವನ್ನು ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಕೂಡ ಡಿಪ್ಲಾಯ್ ಮಾಡಿದ್ವಿ. ಎಲ್ಲರೂ ಬಂದಿದ್ದಾರೆ.
ಹಾಲು ಉತ್ಪಾದಕರಿಗೆ ತಮ್ಮ ಸಂದೇಶ ಏನು?
ಹಾಲು ಉತ್ಪಾದಕರಿಗೆ ನನ್ನ ಸಂದೇಶ, ಹೈನುಗಾರಿಕೆಯು ಕೂಡ ಒಂದು ಒಳ್ಳೆಯ ಉದ್ಯಮ. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ, ಸರಿಯಾದ ರೀತಿಯಲ್ಲಿ ನಾವು ಆ ಕೃಷಿಯನ್ನು, ಹೈನುಗಾರಿಕೆ ಕೃಷಿಯನ್ನು ಮಾಡಿದ್ರೆ ಆರ್ಥಿಕವಾಗಿ ಸಬಲರಾಗ್ಬೋದು ಮತ್ತು ಜೀವನ ಮಟ್ಟವನ್ನು ಸುಧಾರಣೆ ಮಾಡ್ಬೋದು. ಎಷ್ಟೋ ರೈತ ಕುಟುಂಬಗಳು, ಹೈನುಗಾರ ಕುಟುಂಬಗಳು ಈ ಹೈನುಗಾರಿಕೆಯಿಂದ ತಮ್ಮ ಜೀವನವನ್ನ ಉತ್ತಮಪಡಿಸ್ಕೊಂಡಿದ್ದಾರೆ, ಆರ್ಥಿಕವಾಗಿ ಉತ್ತಮಪಡಿಸ್ಕೊಂಡಿದ್ದಾರೆ ಮತ್ತು ದೇಶಕ್ಕೂ ಕೂಡ ಆರ್ಥಿಕವಾಗಿ ಇದರ ಒಂದು ಸದ್ಬಳಕೆ ಆಗ್ತಾ ಇರೋದ್ರಿಂದ ಎಲ್ಲರೂ ರೈತ ವರ್ಗ ಏನಿದ್ರಿ, ಇವತ್ತು 10 ಲೀಟರ್ ಕರೆಯುವಂಥದ್ದು ಅಥವಾ 5 ಲೀಟರ್ ಮಾಡುವಂತ ಉತ್ಪಾದನೆ ಮಾಡುವಂತ ರೈತರು ಇನ್ನೂ ಹೆಚ್ಚು ಹೆಚ್ಚಿನ ಉತ್ಪಾದನೆ ಮಾಡಿ ಹೆಚ್ಚು ಲಾಭ ಗಳಿಸಿ ಮತ್ತು ಆರ್ಥಿಕವಾಗಿ ಸಶಕ್ತವಾಗಬೇಕು ಅನ್ನೋದು ನನ್ನ ಮನವಿ.
ಡಾಕ್ಟರ್ ಸತೀಶ್ ಕುಲಕರ್ಣಿ ಅಂತ. ನಾನು ಇಂಡಿಯನ್ ಡೈರಿ ಅಸೋಸಿಯೇಷನ್ ಅನ್ನ ಚೇರ್ಮನ್ ಆಗಿದ್ದೇನೆ. ಇದು ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರು ನಗರದಲ್ಲಿ ರೀಜನಲ್ ಡೈರಿ ಕಾನ್ಫರೆನ್ಸ್ ಅನ್ನ ಮಾಡ್ತಾ ಇದ್ದೀವಿ. ಇದರ ಹೆಸರು ಸದರನ್ ಡೈರಿ ಸಮಿಟ್ 2025 ಅಂತ ಇದನ್ನ ಕರೆದು ಇದನ್ನ ಮಾಡ್ತಾ ಇದ್ದೇವೆ. ಮೊದಲ ಡೈರಿ ಇಂಡಸ್ಟ್ರಿ ಕಾನ್ಫರೆನ್ಸ್ 1964ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನಲ್ಲೇ ಆಗಿತ್ತು. ಈ ಸಲ ಇದು ರೀಜನಲ್ ಕಾನ್ಫರೆನ್ಸ್ ಸಹ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನಲ್ಲೇ ಆಗ್ತಾ ಇದೆ. ಸುಮಾರು 14 ವರ್ಷಗಳ ನಂತರ ಬೆಂಗಳೂರಲ್ಲಿ ಈ ರೀತಿಯಾದ ಒಂದು ದೊಡ್ಡ ಡೈರಿ ಕಾರ್ಯಕ್ರಮವನ್ನ ನಾವು ಹಮ್ಮಿಸ್ಕೊಂಡಿದ್ದೇವೆ. ಇದಕ್ಕೆ ನಮಗೆ ಎಲ್ಲರಿಂದ ಸಹಕಾರ ಸಿಕ್ಕಿದೆ. ಕರ್ನಾಟಕ ಮಿಲ್ಕ್ ಫೆಡರೇಷನ್ ಆಗಲಿ, ಪ್ರೈವೇಟ್ ಡೈರಿ ಹೆರಿಟೇಜ್ ಆಗಲಿ, ದೋಡ್ಲಾ ಆಗಲಿ, ಅದೇ ರೀತಿ ಜರ್ಸಿ ಡೈರಿ ಆಗಲಿ, ಯಾ ಪ್ರಾಂಪ್ಟ್ ಆಗಲಿ, ಅಮೂಲ್ ಆಗಲಿ, ಎಲ್ಲ ನಾನಾ ಕರ್ನಾಟಕದ ಒಕ್ಕೂಟಗಳಿಂದ ಸಹ ಸಹಕಾರ ಸಿಕ್ಕು ಸುಮಾರು 900 ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ರೈತರಿದ್ದಾರೆ, ರೈತರು, ರೈತರ ಪ್ರತಿನಿಧಿಗಳು, ಒಕ್ಕೂಟಗಳ ಎಂಡಿಗಳಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ, ರಿಸರ್ಚರ್ಸ್ ಇದ್ದಾರೆ. ಈ ರೀತಿ ಎಲ್ಲರೂ ನಾವು ಡೈರಿ ಸ್ಟೇಕ್ ಹೋಲ್ಡರ್ಸ್ ಅಂತ ಏನ್ ಹೇಳ್ತೀವಿ, ನಾವೆಲ್ಲರೂ ಸೇರಿದ್ದೇವೆ. ಮೊದಲನೇ ದಿನ ಟೆಕ್ನೋ ಕಮರ್ಷಿಯಲ್ ಪ್ರೆಸೆಂಟೇಷನ್ ಅಂತ ನಿನ್ನೆ ದಿನ ನಡೀತು. ಅದರಲ್ಲಿ 10 ವಿವಿಧ ಕಂಪನಿಗಳು ಇಲ್ಲಿಯ ವಿವಿಧ ರೀತಿಯಾದ ಪ್ರೆಸೆಂಟೇಷನ್ಗಳನ್ನ ಇಲ್ಲಿ ಮಾಡಿರ್ತಾರೆ. ಈ ದಿನ ಸೈನ್ಸ್ ಬೇಸ್ಡ್ ಪ್ರೆಸೆಂಟೇಷನ್ ಇದೆ. ಇದರಲ್ಲಿ ಸಹ ಒಟ್ಟು ಏಳು ಸೆಷನ್ಗಳಿದೆ. ಏಳರಲ್ಲಿ ಸುಮಾರು 20 ಜನ ಇದರಲ್ಲಿ ಪ್ರೆಸೆಂಟೇಷನ್ಗಳನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಡೈರಿ ಪ್ರೊಡಕ್ಷನ್ ಮತ್ತು ಡೈರಿ ಪ್ರೊಸೆಸಿಂಗ್ ಅಂತ ಎರಡು ವಿಭಾಗದಲ್ಲಿ ಈ ದಿನ ಚರ್ಚೆ ಆಗಲಿದೆ. ಅದರಲ್ಲಿ ಪ್ರೊಡಕ್ಷನ್ ನಲ್ಲಿ ಫೀಡಿಂಗ್ ಪ್ರಾಕ್ಟೀಸಸ್ ಹೇಗೆ, ಸಸ್ಟೈನಬಿಲಿಟಿ ಅಂದ್ರೆ ಏನು, ಆ ಸಸ್ಟೈನಬಿಲಿಟಿ ಅಚೀವ್ ಮಾಡಬೇಕಾದ್ರೆ ಏನ್ ಮಾಡಬೇಕು, ಇದ್ರ ಬಗ್ಗೆ ಮತ್ತೆ ಡಿಸೀಸ್ ಕಂಟ್ರೋಲ್ ಬಗ್ಗೆ ಎಲ್ಲ ಚರ್ಚೆ ಆಗಲಿದೆ.
ಅದೇ ರೀತಿ ಪ್ರೊಸೆಸಿಂಗ್ ವಿಭಾಗದಲ್ಲಿ ಇಂಡಿಜಿನಸ್ ಡೈರಿ ಪ್ರಾಡಕ್ಟ್ಸ್ ಅಂತ ಏನ್ ಹೇಳ್ತೀವಿ, ಟ್ರೆಡಿಷನಲ್ ಡೈರಿ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಅದರ ವಿಜ್ಞಾನ ಸೈನ್ಸ್ ಏನು, ಅದರ ಬಗ್ಗೆ ಸ್ಟ್ಯಾಂಡರ್ಡ್ಸ್ ಯಾವ ರೀತಿಯಾಗಿ ಮಾಡಬೇಕು, ಅದರ ಬಗ್ಗೆ ಎಲ್ಲ ಚರ್ಚೆ ಆಗಲಿದೆ. ಇದಾದ ನಂತರ ಈ ದಿನ ಸಂಜೆ ದಕ್ಷಿಣ ಭಾರತದಲ್ಲಿ ಅತ್ಯಂತವಾಗಿ ತಮ್ಮ ಕೆಲಸವನ್ನು ಮಾಡಿ ಈ ಡೈರಿ ಉದ್ದಿಮೆಗೆ ಬಹಳ ಪ್ರೋತ್ಸಾಹ ಮಾಡಿದಂತ ಐದು ಜನಗಳಿಗೆ ನಾವು ಈ ದಿನ ಅವರನ್ನ ಫೆಲಿಸಿಟೇಟ್ ಮಾಡ್ತಾ ಇದ್ದೇವೆ. ಅಂದ್ರೆ ಐದು ರಾಜ್ಯ, ಒಂದೊಂದು ರಾಜ್ಯದಿಂದ ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡಿದ್ದೇವೆ. ಅವ್ರನ್ನ ಈ ಸಂಜೆ ಫೆಲಿಸಿಟೇಟ್ ಮಾಡ್ತೇವೆ. ಇದರ ನಂತರ ನಾಳೆ ದಿನ ಈ ಡೈರಿ ಉದ್ದಿಮೆಯಲ್ಲಿ ಮಹಿಳೆಯರ ಪಾತ್ರ ಬಹಳ ದೊಡ್ಡದಾಗಿದೆ. ಆದ್ರಿಂದ ನಾವು ಪ್ರತಿ ರಾಜ್ಯದಿಂದ ಒಬ್ಬೊಬ್ಬರು ಮಹಿಳೆಯನ್ನ ಆಯ್ಕೆ ಮಾಡಿ ಅವರಿಗೆ ನಾಳೆ ದಿನ ಅವರಿಗೆ ಶ್ರೀ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆದ ಶ್ರೀ ವೆಂಕಟೇಶ್ ಅವರ ಕೈಯಿಂದ ಅವರನ್ನು ಸಹ ಫೆಲಿಸಿಟೇಟ್ ಮಾಡ್ತಾ ಇದ್ದೇವೆ. ಐದು ರಾಜ್ಯಗಳಿಂದ ಐದು ರಾಜ್ಯದ, ಪ್ರತಿ ರಾಜ್ಯದಿಂದ ಒಬ್ಬೊಬ್ಬ ಮಹಿಳೆಯರನ್ನ ಸೆಲೆಕ್ಟ್ ಮಾಡಿದ್ದೇವೆ.
ಸರ್, ಪ್ರತಿ ರಾಜ್ಯದಿಂದನೂ ಅಥವಾ ಮಹಿಳೆಯರಿಗೆ ಪ್ರತಿ ರಾಜ್ಯ? ನಾಳೆ?
ನಾಳೆ ಅದು ಐದು ರಾಜ್ಯಗಳಿಂದ ಐದು ಮಹಿಳೆಯರನ್ನ ನಾವು ಸೆಲೆಕ್ಟ್ ಮಾಡಿದ್ದೇವೆ. ಆ ಐದು ಮಹಿಳೆಯರನ್ನು ಸಹ ನಾಳೆ ದಿನ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಶ್ರೀ ವೆಂಕಟೇಶ್ ಅವರು, ಕೇರಳದ ಮಿಲ್ಕ್ ಫೆಡರೇಷನ್ ಚೇರ್ಮನ್ ಆದ ಮಣಿ ಅವರು, ಇಲ್ಲಿ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಚೇರ್ಮನ್ ಆದ ಭೀಮಾ ನಾಯಕರು, ಕರ್ನಾಟಕ ಮಿಲ್ಕ್ ಫೆಡರೇಷನ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಶಿವಸ್ವಾಮಿ ಅವರು, ಇವರೆಲ್ಲ ಸೇರಿ ಅವರ ಸಮ್ಮುಖದಲ್ಲಿ ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದೇವೆ.
ಯಾವ್ಯಾವ ರಾಜ್ಯದಿಂದ ಇತ್ತು?
ಎಲ್ಲ ಇದರಲ್ಲಿ ಸದರನ್ ಸ್ಟೇಟ್ಸ್ ಅಂದ್ರೆ ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ್, ತೆಲಂಗಾಣ, ತಮಿಳುನಾಡು, ಈ ಐದು ರಾಜ್ಯಗಳಿಂದ ಒಬ್ಬೊಬ್ಬರನ್ನ ನಾವು ಸೆಲೆಕ್ಟ್ ಮಾಡಿದ್ದೇವೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸತೀಶ್ ಕುಲಕರ್ಣಿ ಅಂತ. ನಾನು ಇಂಡಿಯನ್ ಡೈರಿ ಅಸೋಸಿಯೇಷನ್ ನ ಚೇರ್ಮನ್ ಆಗಿದ್ದೇನೆ. ಇವರೆಲ್ಲ ಇದನ್ನ ನಾವು ನಮ್ಮ ವೆಬ್ಸೈಟ್ ಅಲ್ಲಿ ಬಹಳ ಕೂಲಂಕುಷವಾಗಿ ಅವರ ವಿಚಾರವನ್ನೆಲ್ಲ ನಾವು ಅದರಲ್ಲಿ ವೆಬ್ಸೈಟ್ ಅಲ್ಲಿ ಬರೆದಿದ್ದೀವಿ. ಅಷ್ಟೇ.
Thank you.